New year ಅಲ್ವಾ, ಸ್ವಲ್ಪ ಏನೋ ಹೆಂಡತಿ ಕಡೆ ವಾಲಣ ಅಂತ ಅಂದ್ಬಿಟ್ಟು. ಹ್ಞೂ ಸಾಕ್ಬಿಡು, ಪಕ್ಕದ ಮನೆಯವ್ರು ಬೈತಾರೆ, ಅಭ್ಯಾಸ ಮಾಡ್ಕೊಂಡು ಹೋಗ್ಬಿಟ್ಟವ್ರೆ ಅಂತ ಎಷ್ಟು ಭಯ ಆಯ್ತು ಗೊತ್ತಾ ಅಲ್ಲಿ. ಫಸ್ಟ್ ಸ್ಟಾಪ್ ಮಾಡಿದ್ದೀವಿ ಪಟ್ ಅಂತ ಹೇಳ್ಬಿಟ್ಟು ಫ್ಯೂಲ್ ಹಾಕ್ಸ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು. ಬಾಯ್ಸ್ ಅಂಡ್ ಗರ್ಲ್ಸ್ ನಮಸ್ಕಾರ ಎಲ್ರಿಗೂ, welcome to ಇವತ್ತಿನ ಹೊಸ ವ್ಲಾಗ್ಸ್. ಇವತ್ತಿನ ವ್ಲಾಗಲ್ಲಿ ಮನೆಯಿಂದ ಶುರು ಮಾಡ್ತಾ ಇದ್ದೀನಿ. ಜನವರಿ ಒಂದನೇ ತಾರೀಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ತಪ್ಪು ಹೇಳ್ದಂಗೆ ಹೇಳಿದೆ, I mean miss ಮಾಡ್ದಂಗೆ. ಸೊ ಇವತ್ತು
ಹಾಯ್,
ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು ತಮ್ಮೆಲ್ಲರಿಗೂ.
ಹಾಂ, ಹ್ಯಾಪಿ ನ್ಯೂ ಇಯರ್ ಎಲ್ಲರಿಗೂ.
ಎಲ್ಲರಿಗೂ ನಮ್ಮ ಕಡೆಯಿಂದನೂ ಹೊಸ ವರ್ಷದ ಶುಭಾಶಯಗಳು. ಖುಷಿ ಖುಷಿಯಾಗಿರಿ, ನಗ್ನಗ್ತಾ ಇರಿ. ಇವತ್ತಿನ ವ್ಲಾಗ್ನ ವಿಶ್ ಮಾಡ್ಬಿಟ್ಟೆ ಸ್ಟಾರ್ಟ್ ಮಾಡಬೇಕು ಅಂತ ಎಲ್ಲರೂ ನಿಲ್ಸ್ಕೊಂಡಿದ್ದೀನಿ. ಸೊ ಇವಾಗ ಪ್ಲ್ಯಾನ್ ಏನು ಅಂತ ಹೇಳಿದ್ರೆ
ದೇವಸ್ಥಾನಕ್ಕೆ ಹೋಗ್ಬೇಕು ಫಸ್ಟು.
ದರ್ಶನ, ಆಮೇಲೆ ಭೋಜನ.
ಸೊ ಬನ್ನಿ ಲಾಸ್ಟ್ ವ್ಲಾಗಲ್ಲಿ ನೀವು ನೋಡಿರ್ತೀರಾ, ನಾನು ವಿಕಾಸ್ ಅಣ್ಣ ಮತ್ತು ಅಭಿಬ್ರು ಅವ್ರ ಜೊತೆ ಪಾರ್ಟಿಗೆ ಹೋಗಿದ್ದೆ. ಸೊ ಅದನ್ನೆಲ್ಲ ಮುಗಿಸ್ಕೊಂಡು ಬೆಳಗ್ಗೆನೆ ಮನೆಗೆ ಬಂದುಬಿಟ್ಟೆ. Because ನಮ್ದು ಆಲ್ರೆಡಿ ಪ್ಲ್ಯಾನ್ ಇತ್ತು ದೇವಸ್ಥಾನಕ್ಕೆಲ್ಲ ಹೋಗಬೇಕು ಅಂತ. ಫ್ಯಾಮಿಲಿ ಟೈಮು ಕೊಡಲೇಬೇಕು. I think ನನ್ನ ಜೀವನದಲ್ಲೇ ಫಸ್ಟ್ ಟೈಮ್ ಅನ್ಕೋತೀನಿ ತರ್ಟಿ ಫಸ್ಟು ಮನೆಯವ್ರ ಜೊತೆ ಬಿಟ್ಟು ಹೊರಗಡೆ ಹೋಗಿ ಆಚರಿಸಿರೋದು. ಅದನ್ನು ನಾನು ಜೋರಾಗಿ ಹೇಳೋಕ್ಕಾಗಲ್ಲ, ಕೇಳಿಸ್ಕೊಂಡ್ರೆ ಆಬ್ವಿಯಸ್ಲಿ ವ್ಲಾಗ್ ನೋಡ್ತಾರೆ. ಇವತ್ತಿನ ದಿನ ಒಂದು ಹಳೇ ಸಾಂಗಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಕಾಪಿ ರೈಟ್ಸ್ ಬೀಳುತ್ತೆ, ಇದಕ್ಕಿಂತ ಜಾಸ್ತಿ ಪ್ಲೇ ಮಾಡೋಕ್ಕಾಗಲ್ಲ. ಹೊರಟಿದ್ದೀವಿ ನಾವು. ಇಲ್ಲಿ ಮನೆಯಿಂದ ಒಂದು ಸ್ವಲ್ಪ ದೂರದಲ್ಲೇ ಇದೆ ದೇವಸ್ಥಾನ. ಆ್ಯಂಡ್ ಇನ್ನೂ ಫಾಗಿ ಫಾಗಿ ವೆದರೇ ಇದೆ.
ಫಸ್ಟ್ ಫಸ್ಟ್ ಟೈಮ್ ಈ ದೇವಸ್ಥಾನಕ್ಕೂ ಹೋಗ್ತಾರೆ.
ಹೌದಾ?
ಹಾಂ, ಅದು ಹೊಸ ದೇವಸ್ಥಾನ.
ನನಗೆ ಗೊತ್ತಿಲ್ಲ ಯಾವ ದೇವಸ್ಥಾನ. ಯಾವ ಕರೆಕ್ಟ್ ಅಲ್ವಾ, ಹೊಸ ದೇವಸ್ಥಾನ ಅಂತ ಹೇಳಿದ್ರು ಡ್ಯಾಡಿ.
ಹಾಂ,
ಸೊ ಫಸ್ಟ್ ಟೈಮ್ ಇವತ್ತು ಆ ದೇವಸ್ಥಾನ ಹೋಗ್ತಿರೋದು ನಾವು. ಹೊಸ ವರ್ಷಕ್ಕೆ ಹೋಗ್ತಾ ಇದೀವಿ. ದೊಡ್ಡದಾಗೆ ಬೋರ್ಡ್ ಹಾಕ್ಬಿಟ್ಟವ್ರು ನೋಡ್ರಿ, ನಾವು ವಿಡಿಯೋ ಮಾಡಂಗಿಲ್ಲ, ಫೋಟೋ ತೆಗಿಯಂಗಿಲ್ಲ ಅಂತ. ಸೊ ಮುಗಿಸ್ಕೊಂಡು ಬಂದು ಸಿಗ್ತೀನಿ.
ಸುಖವಾಗಿ ಸಂತೋಷವಾಗಿ.
ಸ್ವೀಟಿಂದ ಶುರು ಮಾಡ್ತಾ ಇದೀವಿ ಇವತ್ತು ನಮ್ಮ ದಿನಾನ.
ಹ್ಞೂ.
ಫಸ್ಟ್ ತಿಂತಾ ಇರೋದೇ ಸ್ವೀಟ್ ಎಲ್ಲರೂ, ಪ್ರಸಾದ. ಸೊ ಗೈಸ್, ಪಟ್ಟ ಅಂತ ಹೇಳ್ಬಿಟ್ಟು ತಿಂಡಿ ತಿನ್ನ ಅಂತ ಹೇಳ್ಬಿಟ್ಟು ಬಂದಿದ್ದೀವಿ. ಸೊ ಇವತ್ತು ನಮ್ಮದು ಸಿಂಗಲ್ ಇಡ್ಲಿ ತೊಗೊಂಡಿದ್ದೀನಿ ನಾನು. ಮಮ್ಮಿಗೆ ಆ್ಯಸ್ ಯೂಶುವಲ್ ಮಸಾಲೆ ದೋಸೆ ಅವರ ಟ್ರೇಡ್ ಮಾರ್ಕು, ಯಾವತ್ತೂ ಬಿಟ್ಕೊಡೋದಿಲ್ಲ ಮಸಾಲೆ ದೋಸೆನ. ಡ್ಯಾಡಿನೂ ಅಷ್ಟೇ, ಇವತ್ತು ನ್ಯೂ ಇಯರ್ ಅಲ್ವಾ, ಸ್ವಲ್ಪ ಏನೋ ಹೆಂಡತಿ ಕಡೆ ವಾಲಣ ಅಂತ ಅಂದ್ಬಿಟ್ಟು ಡ್ಯಾಡಿನೂ ಮಸಾಲೆ ದೋಸೆನೆ.
ನಮಗೂ ಮಸಾಲೆ ದೋಸೆ
ಸೊ ಇವತ್ತಿನ ನಮ್ಮ ಮೊದಲನೇ ದಿನ ಹೆಂಗ್ ನಡೀತಾ ಇದೆ ನೋಡಿ. ಗೈಸ್, ಮನೆಗೆ ಬಂದೆ, ಬಂದ್ಬಿಟ್ಟು ಸ್ವಲ್ಪ ಎಡಿಟಿಂಗ್ ಇತ್ತು ನಿನ್ನೆ ವ್ಲಾಗು ಅಪ್ಲೋಡ್ ಮಾಡಿ. ಇವಾಗ ಇನ್ನೊಂದು ಪ್ಲ್ಯಾನ್ ಆಗಿದೆ. ಇವಾಗ ಮತ್ತೆ ಇನ್ನೊಂದು ಟೆಂಪಲ್ ರನ್ನು. ಸೊ ಓಡ್ ಬರ್ತೀನಿ, ಅದು ಯಾರ ಜೊತೆ ಅಂತೆಲ್ಲ ನಿಮಗೆ ಆನ್ the way ಗೊತ್ತಾಗುತ್ತೆ. ಸೊ let's go. ನಮ್ಮ ಏವಿಯೇಟ್ರ್ ತೊಗೊಂಡೋಗ್ತಾ ಇಲ್ಲ, ನಮ್ಮ ಆಶಿನ ತೊಗೊಂಡು ಹೋಗ್ತಾ ಇದ್ದೀನಿ. ನ್ಯೂ ಇಯರ್ ದಿನ ಓಡ್ಸೋಣ ನಮ್ಮ ಆಶಿನ. ಈ ವರ್ಷ ಇನ್ನೊಂದು ದೊಡ್ಡ ರೈಡ್ ಮಾಡೋ ಲೆವೆಲಿಗೆ. ಏನು ಗೊತ್ತಾ, ಇವತ್ತು ಜನ್ವರಿ ಫಸ್ಟ್ ಅಲ್ವಾ, ಸೊ ಮೇ ಬಿ ಇವತ್ತು ರೋಡ್ಗಳೆಲ್ಲ ಖಾಲಿ ಇರ್ಬೋದೇನೋ ಅಂತ ಅಂದ್ಕೊಂಡೆ. ಬಟ್ ಇಲ್ಲ, ಎಲ್ಲ ನಾರ್ಮಲಾಗೇ ಇದೆ. ಇನ್ಫ್ಯಾಕ್ಟ್ ಹೇಳ್ಬೇಕಾದ್ರೆ ಇನ್ನೂ ಜಾಸ್ತಿನೇ ಇದೆ ಟ್ರಾಫಿಕ್ಕು. ಎಲ್ಲರೂ ಹೊರಗಡೆ ಓಡಾಡ್ತವ್ರೆ ಅನಿಸುತ್ತೆ. ಹೊಸ ವರ್ಷ ಆ್ಯಕ್ಟಿವ್ ಆಗಿರ್ಬೇಕು ನಾವು. ಒಂದು ಅದಿರುತ್ತೆ, ಇಲ್ಲ ಅಂತ ಹೇಳಿದ್ರೆ just another day. New year ಅಂತ ಏನು ಸ್ಪೆಷಲ್ ಇಲ್ಲ, ಜನ್ವರಿ ಫಸ್ಟ್ ಅಂತ ಏನು ಸ್ಪೆಷಲ್ ಇಲ್ಲ. ದಿನ ಮಾಡೋದನ್ನು ಮಾಡಲೇಬೇಕು ನಾವು. ಕಮಿಟೆಡ್ ಲೈಫಿಗೆ ಫಿಕ್ಸ್ ಆಗಿರ್ತಾರೆ.
Sari sari veil veil veil. ಅವರ ದುಪಟ್ಟ ಡೋರಿಂದ ಹೊರಗಡೆ ಬಂದುಬಿಟ್ಟಿದೆ. ಸುಮ್ಮನೆ ಯಾಕೆ ಎಲ್ಲೆಲ್ಲಾರು ಸಿಕ್ಕಾಕೊಂಡು ಗಿಕ್ಕಾಕೊಂಡು ಏನಾದ್ರು ಆದರೆ ಹೆವಿ ಡೇಂಜರ್ ಅದು. ಛೋಟಾ ರಾಕೆಟ್ಗಳು ಫುಲ್ ಜೋಶಲ್ಲಿ ಕೂಗಾಡ್ತಾವ್ರಲ್ಲಿ ನಿಂತ್ಕೊಂಡು ನನ್ನ ನೋಡ್ಬಿಟ್ಟು. ಹ್ಞೂ ಹೇಳ್ರಪ್ಪ.
ಹೇಳ ಯೂಟ್ಯೂಬು.
ಹಾಂ,
ಅಣ್ಣ, ಎಕ್ಸಿಲೇಟರ್ ಕೊಡ್ಬೋದಾ ಒಂದ್ಸಲಿ?
ಎಕ್ಸಲರೇಟ್ರ್ ಕೊಡಬೇಕಾ? ಅಷ್ಟೊಂದೆಲ್ಲ ಸೌಂಡ್ ಬರಲ್ಲಪ್ಪ ನಮ್ಮದು ಸ್ಟಾಕ್ ಎಕ್ಸಾಸ್ಟು.
ಅಣ್ಣ, ಯೂಟ್ಯೂಬ್ ಚಾನಲ್ ಏನಣ್ಣ?
ಹಾಂ ಕೊಡಪ್ಪ.
ಅಣ್ಣ, ನಾನು ಅಣ್ಣ ನಾನೊಂದ್ಸಲಿ
ಹ್ಞೂ ಬಾರಪ್ಪ ಬಾರಪ್ಪ ಕೊಡು.
ತಡಿ ತಡಿ ತಡಿ, ಒಂದೇ ಸಲ ತಡಿಯ. ಅಣ್ಣ, ಯೂಟ್ಯೂಬ್ ಚಾನಲ್ ಹೆಸರು
K G K K G K.
K G K ಅಂತ ಹೊಡ್ರೆ ಅಣ್ಣ, ಸಬ್ಸ್ಕ್ರೈಬ್ ಮಾಡ್ತೀನಿ.
ಹ್ಞೂ ಸಾಕ್ಬಿಡು, ಪಕ್ಕದ ಮನೆಯವ್ರು ಬೈತಾರೆ.
K G K K G K subscribe ಮಾಡ್ತೀನಿ.
ಹಾಂ ಹ್ಞೂ thank you, bye. ಓ ಮೊಬೈಲ್ದಲ್ಲೇ ಇದೆಯಾ? ಬಾಯ್ ಬಾಯ್ ಬಾಯ್. ಅವ್ರಿಗೇನೋ ಖುಷಿ ಬಾಯ್ಸ್ಗೆ ಆಕ್ಸಲರೇಟ್ ಮಾಡಬೇಕು ಅಂತ. ನಮಗೂ ಒಂದು ಟೈಮಲ್ಲಿ ಆಸೆ ಇತ್ತು ಗುರು, ಆಸೆನೆಲ್ಲ ನಮ್ಗೆ ಆಪ್ಷನ್ ಇರಲಿಲ್ಲ. ಪಾಪ ಅವ್ರ ಆಸೆ ಎಷ್ಟು ಖುಷಿ ಇತ್ತು ನೋಡಿ ಅವ್ರ ಮುಖದಲ್ಲಿ, ಅವ್ರ ಆಸೆ ನೆರವೇರಿಸಿದ್ದೆ. ಇವಾಗ ಪ್ಲ್ಯಾನ್ ಏನಪ್ಪ ಅಂತ ಹೇಳಿದ್ರೆ, ಮಹಾಕಾಳಮ್ಮ ದೇವಸ್ಥಾನ ಇದೆಯಲ್ಲ, ಸೊ ಅಲ್ಲಿಗೆ ಹೋಗೋಣ, ದರ್ಶನ ಪಡೆಯೋಣ, ಇವತ್ತು ಹೊಸ ವರ್ಷ ಅಂತ ಅಂದ್ಕೊಂಡಿದ್ದೀನಿ. ಸೊ ಹೋಗ್ತಾ ಇದ್ದೀನಿ ಅಲ್ಲಿಗೆ. ನಮಗೆ ಜಾಯಿನ್ ಆಗುವವರು ಚೈತ್ರ ಅವರು. ಸುಮ್ಮ ಸುಮ್ಮನೆ ಅಲ್ಲಲ್ಲೇ ಮೀಟ್ ಮಾಡ್ತೀವಂತೆ, ನೀವು ಇನ್ನು ನ್ಯೂ ಇಯರ್ ಟೈಮಲ್ಲಿ ಮೀಟ್ ಮಾಡಲಿಲ್ಲ ಅಂದರೆ ಹೆಂಗೆ? ಸೊ ಅದಕ್ಕೋಸ್ಕರ ಸರಿ ಒಂದು ಪ್ಲ್ಯಾನ್ ಹಾಕೊಳ್ಳೋಣ, ಮೀಟ್ ಆಗೋಣ. ಆ್ಯಕ್ಚುಲಿ ತುಂಬ ದಿನಗಳಿಂದನೇ ಇತ್ತು ಪ್ಲ್ಯಾನು, ಈ ಥರ ನ್ಯೂ ಇಯರ್ಗೆ ನಾವು ಹೋಗಬೇಕು ಅಂತ. ಹಾಗೆ ಇವಾಗ ಹೋಗ್ತಾ ಇದ್ದೀನಿ. ಇಲ್ಲಿಂದ ಆಲ್ಮೋಸ್ಟ್ ಆರು ಕಿಲೋಮೀಟ್ರ್ ತೋರಿಸ್ತಾ ಇದೆ. ಈ ರೋಡ್ ನೋಡಿದ್ರೆ ಅನಿಸುತ್ತೆ ಓಕೆನಪ್ಪ ಇವತ್ತೇನೋ ಸ್ಪೆಷಲ್ ಇದೆ ಅಂತ. ಫುಲ್ ಖಾಲಿ ಹೊಡಿತಾ ಇದೆ. ಹುಡುಗರು ಯೂಟ್ಯೂಬ್ ಚಾನಲ್ ಯಾವುದು ಅಂತೆಲ್ಲ ಕೇಳ್ಬಿಟ್ಟು ತಿಳ್ಕೊಂಡ್ರಲ್ಲ, ಅವ್ರ ಜಾಬಿಂದ ಪಟಕ್ ಅಂತ ಒಂದು ಮೊಬೈಲ್ ತೆಗೆದ್ರು. ಅಲ್ಲ, ಆ ವಯಸ್ಸಲ್ಲಿ ನಮ್ಮ ಮನೆಯಲ್ಲಿ ನನಗೊಂದು ಸೈಕಲೇ ಕೊಡ್ಸಿರ್ಲಿಲ್ಲ. ಸೈಕಲ್ ಬೇಕು ಅಂತ ಹಠ ಮಾಡ್ತಿದ್ದೆ, ಇಲ್ಲ ಯಾರ ಹತ್ರ ಆದರೂ ಸೈಕಲ್ ಇರ್ತಿತ್ತು ನೋಡಿ ಅವಾಗ ನಮ್ಮ ಅಕ್ಕಪಕ್ಕದ ಮನೆಯವ್ರ ಹತ್ರ, ಅವರಿಂದೆ ಓಡ್ತಿದ್ದೆ. ಅವ್ರು ಸೈಕಲ್ ಓಡಿಸೋರು, ಅವರಿಂದೆ ನಾನು ಓಡ್ತಿದ್ದೆ. ಒಂದಿಷ್ಟು ರೌಂಡ್ಸ್ ಓಡಿದ್ರೆ ನನಗೊಂದು ರೌಂಡ್ ಸೈಕಲ್ ಕೊಡ್ಬೋದು ಅಂತ ಅಂದ್ಬಿಟ್ಟು ಏನೋ ಖುಷಿನಲ್ಲಿ. ಸೊ ಈಗಿನ ಕಾಲದ ಮಕ್ಕಳು ನೋಡ್ರಿ, ಅದೇ ಡಿಫ್ರೆನ್ಸು. ಸೈಕಲ್ ಜೊತೆಗೆ ಮೊಬೈಲು ಜೋಬಲ್ಲೇ ಇರುತ್ತೆ ಅವ್ರಿಗೆ. ಇನ್ನು ಸ್ಕೂಲ್ ಓದೋ ಹುಡುಗರು. ನ್ಯೂ ಇಯರ್ ಅಲ್ವಾ, ಸ್ವಲ್ಪ ಅಡ್ವೆಂಚರು ಒಳಗಿಂದನೇ ಉಕ್ಕಿ ಹರಿತಾ ಇದೆ ನನಗೆ. ಅದಕ್ಕೋಸ್ಕರ ಒಂದು ಬೇರೆ ರೋಡ್ ತೊಗೊಳ್ಳೋಣ ಅಂತ ಅಂದ್ಕೊಂಡೆ. ನಾನು ಆ ಸೈಡು ಪಿ ಎಸ್ ಕಾಲೇಜ್ ಮೇಲೆ ಹೋಗ್ಬಿಡ್ಬೋದಾಗಿತ್ತು, ಬಟ್ ಇಲ್ಲಿ ಮೈಸೂರು ರೋಡ್ ಕಡೆಗೆ ಒಂದು ರೂಟ್ ತೋರಿಸ್ತು. ಸರಿ ನಡಿ ಈ ರೂಟ್ ನೋಡೋಣ, ಎಕ್ಸ್ಪ್ಲೋರ್ ಮಾಡೋಣ ಅಂತ ಬಂದೆ. ಯಾಕೋ ಇವಾಗ ಡೌಟ್ ಹೊಡಿತೈತೆ, ಕರೆಕ್ಟಾಗಿ ಬರ್ತಾ ಇದ್ದೀನಾ, ಮ್ಯಾಪ್ಸ್ ಏನಾದ್ರು ಕೈ ಕೊಡ್ತಾ ಇದೆಯಾ ನನಗೆ ಅಂತ. ಫಸ್ಟ್ ಟೈಮು ನಾನು ಇಲ್ಲಿಗೆ ಬರ್ತಾ ಇರೋದು. ಹಾಂ ಗುರು, ಕರೆಕ್ಟ್ ಜಾಗಕ್ಕೆ ಬಂದಿದ್ದೀನಿ. ಈ ಲೊಕೇಶನ್ ಯಾವ್ದಾದ್ರು ಬೇರೆ ಹಾಕ್ಕೊಂಡು ಇನ್ನೆಲ್ಲೋ ಹೋಗ್ಬಿಟ್ನೇನೋ ಅನ್ನೋ ಟೆನ್ಷನಲ್ಲಿ ಇದ್ದೆ ನಾನು. ಪಾರ್ಕಿಂಗು ಎಲ್ಲೈತೆ, ಹೋಗ್ರಣ. ಸೊ ದರ್ಶನ ಮುಗಿಸ್ಕೊಂಡು ಸಿಗ್ತೀನಿ ಗೈಸ್.
ಓಕೆ, ಸೊ ಗೈಸ್, ಈಗ ಸದ್ಯಕ್ಕೆ ದರ್ಶನ ಎಲ್ಲ ಮುಗಿಸ್ಕೊಂಡು ಹೊರಗಡೆ ಬಂದಿದ್ದೀವಿ, ಪ್ರಸಾದ ಗಿಸಾದ ಎಲ್ಲ ತಿನ್ಕೊಂಡು. ಆ್ಯಂಡ್ ಇವಾಗ ಪ್ಲಾನ್ ಹಾಕ್ಬೇಕು ನೆಕ್ಸ್ಟ್ ಎಲ್ಲಿಗೆ ಹೋಗ್ಬೇಕು, ಏನು ಕತೆ ಅಂತ ಅಂದ್ಬಿಟ್ಟು. ಅದಕ್ಕೆ ನಮ್ಮ ಚೈತ್ರ ಅವರು ಕಾಣಿಸ್ಕೊಂಡಿದ್ದಾರೆ ಅನ್ಕೋತೀನಿ. So
Happy new year.
ಏನೋ ಗೊತ್ತಿಲ್ಲ, ನಗು ಬರ್ತಾ ಇದೆ ಇವ್ರು ಹೇಳಿದ್ರೆ ಹ್ಯಾಪಿ new year ಅಂತ. ಸೊ ಇವಾಗ ನೆಕ್ಸ್ಟ್ ಎಲ್ಲಿ ಹೋಗ್ಬೇಕು, ಏನು ಕತೆ ಅಂತ ಹೇಳ್ಬಿಟ್ಟು ಪ್ಲಾನ್ ಮಾಡ್ತಾ ಇದೀವಿ, ನೋಡೋಣ ಏನಾಗುತ್ತೆ ಅಂತ. ಏನು ಕಾಫಿ ಕುಡಿಬೇಕಾ? ಏನು ಕುಡಿಬೇಕು? ಕಾಫಿನಾ, ಟೀನಾ, ಸ್ಯಾಂಡ್ವಿಚಾ?
Coffee with snacks.
ಹಾಂ, ಏನೋ ಒಟ್ನಲ್ಲಿ ಹೋಗೋಣ ಅಂತ ಹೇಳ್ತಿದ್ದಾರೆ. ಸರಿ ಆಯ್ತು ಅಂದಿದ್ದೀವಿ. ಇವಾಗ ಒಂದು ಭಯ ಆಗಿತ್ತು ಗೈಸ್. ಏನ್ ಭಯ ಆಗಿತ್ತು ಅಂದ್ರೆ ನಮ್ಮ ಆಶಿ ಕಾಣಿಸ್ತಾನೆ ಇರ್ಲಿಲ್ಲ. ನಾನು ಅಲ್ಲಿ ನಿಲ್ಸಿದೀನಿ ಅಂತ ಅನ್ಕೊಂಡ್ಬಿಟ್ಟಿದೀನಿ. ಬಟ್ ಫಸ್ಟ್ ಟೈಮ್ ಅಲ್ಲ ಬಂದಿದ್ದು, ಗೊತ್ತಾಗಿಲ್ಲ. ಇಲ್ಲಿ ನಿಲ್ಸಿದೀನಿ, ನಾನು ಅಲ್ಲಿ ಹುಡುಕ್ತಾ ಇದ್ದೀನಿ, ಯಾರೋ ಅಭ್ಯಾಸ ಮಾಡ್ಕೊಂಡು ಹೋಗ್ಬಿಟ್ಟವ್ರೆ ಅಂತ. ಎಷ್ಟು ಭಯ ಆಯ್ತು ಗೊತ್ತಾ, ಲಿಟ್ರಲಿ ಅಷ್ಟು ಭಯ ಆಯ್ತು. ಸೊ ಚೈತ್ರ ಅವ್ರು ಡೈರೆಕ್ಟಾಗಿ ಬರ್ತಿದ್ದಾರೆ, ಅವ್ರ ಫ್ರೆಂಡು ಇದ್ದಾರೆ. ಸೊ ಅವ್ರು ಅವ್ರ ಜೊತೆ ಹೋಗ್ತಿದ್ದಾರೆ, ನಾನು ಸಪ್ರೇಟಾಗಿ ಹೋಗ್ತಾ ಇದ್ದೀನಿ. ಸೊ ಗೈಸ್, ಈಗ ಪ್ಲಾನಲ್ಲಿ ಸ್ವಲ್ಪ ಚೇಂಜಸ್ಸು ಚೇಂಜಸ್ ಏನಪ್ಪಾ ಅಂತ ಹೇಳಿದ್ರೆ, ಅದು ಕಾಫಿ ಗಿಫಿ ಏನೋ ಕುಡಿಯೋದು ಬೇಡ, ಹಂಗೆ ಹೊಟ್ಬಿಡೋಣ ಮನೆಗೆ ಅಂತ ಅನ್ಕೊಂಡ್ವಿ. ಸೊ ಇವಾಗ ಸೀದಾ ಮನೆಗೆ ಹೋಗ್ತಾ ಇದ್ದೀವಿ. ಮೋಸ್ಟ್ಲಿ ಇನ್ನೇನು ವ್ಲಾಗ್ ಮಾಡೋದಕ್ಕೆ ಹೋಗಲ್ಲ ನಾನು, ಸೀದಾ ಮನೇಲಿ ಸಿಗ್ತೀನಿ ನಿಮಗೆ. ಯಾಕೋ ಪ್ಲ್ಯಾನು ಆಗೋದು ಆಗಿದ್ದು ಎಲ್ಲ ಕ್ಯಾನ್ಸಲ್ ಆಗ್ತದೆ. ಸೊ ಗೈಸ್, ಇವತ್ತು ನೆಕ್ಸ್ಟ್ ಡೇ. ನಿನ್ನೆ ಮನೆಗೆ ಬಂದುಬಿಟ್ಟು ವ್ಲಾಗ್ ಏನು ಮಾಡಲಿಲ್ಲ ಜಾಸ್ತಿ. ಸೊ ಸೀದಾ ಪಾಚ್ಕೊಂಡೆ. ಇವತ್ತು ಎದ್ದುಬಿಟ್ಟು ಸ್ವಲ್ಪ ಕೆಲಸಗಳು ಅವು ಇವು ಇದ್ವು, ಎಲ್ಲ ಮಾಡಿ ಮುಗಿಸಿ ಹಾಸನಕ್ಕೆ ಹೋಗ್ತಾ ಇದ್ದೀವಿ ಫ್ಯಾಮಿಲಿ ಜೊತೆ. ಚೂರು ಕೆಲಸ ಇತ್ತು, ಏನು ಎತ್ತ ಅಂತ ಹೇಳ್ಬಿಟ್ಟು ನೋಡೋಣ. ಹೋದ್ಮೇಲೆ ಆ ಕೆಲಸ ಮಾಡ್ಬೇಕಾದ್ರೆ ತೋರಿಸ್ಬಿಟ್ಟು ಹೇಳ್ತೀನಿ. ಸದ್ಯಕ್ಕೆ ಲಗೇಜ್ ಎಲ್ಲ ಪ್ಯಾಕಿಂಗ್ ಆಗಿ ಲೋಡ್ ಆಗ್ತಾ ಇದೆ. ಫಸ್ಟ್ ಸ್ಟಾಪ್ ಮಾಡಿದ್ದೀವಿ ಪಟ್ ಅಂತ ಹೇಳ್ಬಿಟ್ಟು ಫ್ಯೂಲ್ ಹಾಕ್ಸ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು. ಗೈಸ್, ಒಂದೊಳ್ಳೆ ಸಾಂಗ್ ಬರ್ತಾದೆ, ಆಮೇಲೆ ಅದನ್ನ ಕೇಳೋಣ. ಸದ್ಯಕ್ಕೆ ನಮ್ಮ ಸೂರ್ಯ ಅವ್ರ ಎದುರುಗಡೆಯಿಂದ ಮುಖಕ್ಕೆ ಸ್ಲ್ಯಾಪ್ ಮಾಡ್ತಾವ್ರೆ. ಸೊ ಸಿಕ್ಕಾಬಟ್ಟೆ ಸ್ಟ್ರಾಂಗ್ ಆಗಿ ಹೊಡಿತಾ ಇದೆ. ಸೊ ಇವತ್ತು ಒಂದು ಸ್ವಲ್ಪ ಲೇಟಾಗೆ ಊರಿಗೆ ಹೊರಡ್ತಾ ಇರೋದು. ಯೂಶಲಾಗಿ ಬೆಳಗ್ಗೆ ಬೇಗ ಹೋಗ್ಬಿಡ್ತೀವಿ, ಇಲ್ಲ ಮಧ್ಯಾಹ್ನ ಹೋಗ್ತೀವಿ. ಇವತ್ತು ಆಲ್ಮೋಸ್ಟ್ ಸಾಯಂಕಾಲ ಹೊರಟಿದ್ದೀವಿ. ಸೊ ಏನೇನು ಕೆಲಸ ಇತ್ತು ಬಾಕಿ ಅವೆಲ್ಲ ಮಾಡಿ ಮುಗಿಸಿ ಹೊರಟು ಈ ಹೈವೇ ಹಿಡಿಯೋಷ್ಟೊತ್ತಿಗೆ ಇಷ್ಟೊತ್ತಾಯಿತು ಟೈಮು. ಸೊ ಇವತ್ತು ಫ್ಯಾಮಿಲಿ ಸಮೇತ ಡ್ಯಾಡಿ ಇದ್ದಾರೆ, ಮಮ್ಮಿ ಇದ್ದಾರೆ, ಎಲ್ಲರೂ ಹೋಗ್ತಾ ಇದ್ದೀವಿ ಅಷ್ಟೇ, ಇನ್ನೇನು ಇಲ್ಲ. ಅದೇ ರೋಡು. ಸೊ ಜಾಸ್ತಿ ಏನು ವ್ಲಾಗ್ ಮಾಡೋದಕ್ಕೂ ಹೋಗೋದಿಲ್ಲ, ನಿಮಗೂ ಬೋರ್ ಹೊಡ್ಸಲ್ಲ, ಬರೀ ಇದೇ ರೋಡ್ ತೋರಿಸ್ಕೊಂಡು. ಸೊ ಮಧ್ಯದೆಲ್ಲ ಬ್ರೇಕ್ ಹಾಕರೆ ಸಿಗ್ತೀನಿ. ಸದ್ಯಕ್ಕೆ ನಮ್ಮ ಫಾರ್ಮ್ ಹೌಸ್ ಬಂದ್ಬಿಟ್ಟು ರೀಚ್ ಆಗಿದ್ದೀನಿ. ಆ್ಯಂಡ್ ನಮ್ಮ ಕಾರ್ನ ನಿಲ್ಲಿಸಿ ಲಗೇಜ್ ಎಲ್ಲ ಅನ್ಲೋಡ್ ಮಾಡಿ ಇಲ್ಲಿ ಏನು ಎತ್ತ ಅಂತ ಒಂದು ರೌಂಡ್ ಹಾಕಿ, ಕತ್ಲಲ್ಲೇನು ಕಾಣಲ್ಲ, ಬರೋಷ್ಟೊತ್ತಿಗೆ ಫುಲ್ ಲೇಟ್ ಆಗಿಬಿಟ್ಟು ಕತ್ಲಾಗ್ಬಿಟ್ಟಿದೆ. ಸೊ ನಾಳೆ ಬೆಳಗ್ಗೆಗೆ ಮಿಕ್ಕಿದ ಕಾರ್ಯಕ್ರಮಗಳನ್ನ ಮುಂದುವರಿಸ್ಬೇಕು. ಎಷ್ಟೋ ದಿನ ಆದಮೇಲೆ ಇವತ್ತು ನಮ್ಮ ಕಾರ್ ನಿಂತ್ಕೊಂಡಿರೋದು ನಮ್ಮ ಫಾರ್ಮ್ ಹೌಸ್ ಪಾರ್ಕಿಂಗಲ್ಲಿ. ಅದು ನೋಡೋಕ್ಕೆ ಒಂಥರ ಖುಷಿ. ಸೊ ಎನಿವೆ, ಇವತ್ತಿನ ವ್ಲಾಗ್ನ ಇಲ್ಲಿಗೆ ಏನು ಮಾಡ್ತೀನಿ ಗೊತ್ತು, ಒಂದು ಸ್ವಲ್ಪ ಜಾಸ್ತಿ ಟ್ರಾನ್ಸಿಷನ್ಸ್ ಹಾಕ್ಬಿಟ್ಟೆ, ಎರಡು ದಿನದ್ದು ಇಂಟಿಗ್ರೇಟ್ ಮಾಡಿಬಿಟ್ಟಿದ್ದೀನಿ ಅಂದ್ಬಿಟ್ಟು ಈ ವ್ಲಾಗು ಒಂದು ಸ್ವಲ್ಪ ಚಿಕ್ಕದಾಗ್ಬಿಡ್ತು ಅನ್ಕೋತೀನಿ. ಸೊ ಬೇಜಾರು ಮಾಡ್ಕೊಂಬೇಡಿ, ಏನೂ ಮಾಡೋಕ್ಕಾಗಲ್ಲ. ಆಗಾಗ ಈ ಥರ ಶಾರ್ಟ್ ವ್ಲಾಗ್ಸ್ ಬರಬೇಕು, ಆಗಲೇ ಸ್ವಲ್ಪ ಲೆಂದಿ ವ್ಲಾಗ್ಸ್ ಬಂದರೆ ಮಜಾ ಬರೋದು. ಯಾರ್ಯಾರು ನಮ್ಮ ನ್ಯೂ ಇಯರ್ ವ್ಲಾಗ್ ನೋಡಿಲ್ಲ ಅಂದರೆ ಇದ್ರ ಹಿಂದಿನ ವ್ಲಾಗು ಹೋಗಿ ನೋಡಿ, ಲೆಂದಿ ವ್ಲಾಗ್ ಬೇಕಂದರೆ. ಆ್ಯಂಡ್ ಒಳ್ಳೆ ಮಜಾ ಇದೆ ಪಾರ್ಟಿ ಮಾಡಿರೋದು ನಾವು. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Thank you so much ಎಲ್ರಿಗೂ ಇಲ್ಲಿವರೆಗೂ ನೋಡಿಗೆ. ಇಷ್ಟ ಆಗಿರೋ ಲೈಕ್ ಮಾಡಿಬಿಡಿ, ಹೊಸಬ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Bye, take care, see you.